Hi, hello friends, welcome to my YouTube channel R. A. Kamadhenu. ಇವತ್ತು ಹೃದಯದ ಬಗ್ಗೆ ತಿಳ್ಕೊಳ್ಳೋಣ. ಹಾರ್ಟು ಎಲ್ಲರಿಗೂ ತುಂಬ ಮುಖ್ಯ. ಈಗೆಲ್ಲ ಕಡೆಯೂ ಎಲ್ಲ ಚಿಕ್ಕ ವಯಸ್ಸಿನಾಗೆಲ್ಲ ಹಾರ್ಟ್ ಅಟ್ಯಾಕ್ ಆಗ್ತಿದೆ. ಸೊ ನಾವು ಹಾರ್ಟ್ ಬಗ್ಗೆ ಸ್ವಲ್ಪ ಕೇರ್ ತೊಗೋಬೇಕು. ಒಮ್ಮೆ ಓದಿ. ನಮ್ಮ ಆರೋಗ್ಯ, ಹೃದಯದ ಆರೋಗ್ಯಕ್ಕಾಗಿ ಬೆಳ್ಳುಳ್ಳಿನ ಉಪಯೋಗಿಸ್ಕೋಬೇಕು. ಬೆಳ್ಳುಳ್ಳಿ ನೈಸರ್ಗಿಕವಾಗಿ ರಕ್ತದ ಒತ್ತಡವನ್ನು ತೆಳುವಾಗಿಸುತ್ತದೆ. ಬೆಳ್ಳುಳ್ಳಿ ಸೇವನೆಯು ಹಸಿವನ್ನು ಸ್ವಲ್ಪ ಕಮ್ಮಿ ಮಾಡುತ್ತೆ, ನಿಗ್ರಹಿಸುತ್ತದೆ ಅಂದರೆ ಕಮ್ಮಿ ಮಾಡುತ್ತೆ. ಮೂರನೇ ಸ್ಟೆಪ್ಪು ಬೆಳ್ಳುಳ್ಳಿ. ಬೆಳ್ಳುಳ್ಳಿಯು ರಕ್ತದ ಕೊಲೆಸ್ಟ್ರಾಲ್ ಕಡಿಮೆ ಮಾಡಲು ನಮಗೆ ಸಹಾಯ ಮಾಡುತ್ತದೆ. ನಾಲ್ಕನೇದು, ಬೆಳ್ಳುಳ್ಳಿ ಸೇವನೆಯಿಂದ ಎದೆಯುರಿ, ಕೆಲವ್ರಿಗೆ ಊಟ ಮಾಡಿದ ತಕ್ಷಣ ಎದೆ ಉರಿ ಬರೋದು, ಅದೆಲ್ಲ ಗ್ಯಾಸ್ಟ್ರಿಕ್ ಸಮಸ್ಯೆ ಇರುತ್ತಲ್ವ, ಆ ಥರ ಎದೆ ಉರಿನೂ ಕಮ್ಮಿ ಆಗುತ್ತೆ. ಬೆಳ್ಳುಳ್ಳಿ ಸೇವನೆ ಹೇಗೆ ಮಾಡಬೇಕು ಅಂದರೆ, 4 ಬೆಳ್ಳುಳ್ಳಿ ಹೆಸರು ತೊಗೊಂಡು ಅದನ್ನು ಸಿಪ್ಪೆ ತೆಗೆದು ಚೆನ್ನಾಗಿ ಜಜ್ಜಿ ಒಂದು ಗ್ಲಾಸ್ ಬಿಸಿ ನೀರಲ್ಲ, ಬೆಚ್ಚಗಿರೋ ನೀರಲ್ಲಿ ಬೆಳಗ್ಗೆ ಬರೀ ಹೊಟ್ಟೆ, ಖಾಲಿ ಹೊಟ್ಟೆಯಲ್ಲಿ ಸೇವಿಸಬೇಕು. ಸೇವಿಸ್ತಾ ಬನ್ನಿ, ನಿಮ್ಮ ಹೊಟ್ಟೆ ಉರಿ, ಎದೆ ಉರಿ, ಹೊಟ್ಟೆ ಉರಿ ಎಲ್ಲ ಕಮ್ಮಿ ಆಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.